ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಗಂಗಾ ಮಾತನ್ನ ಕೇಳ್ಕೊಂಡು ಗೌರಿ ತುಂಬ ಕೋಪ ಮಾಡಿಕೊಂಡು ಭೂಮಿ ರೂಮಿಗೆ ಅಂತ ಬಂದು ನೋಡ್ತಾ ಇರಬೇಕಾದ್ರೆ ಅಲ್ಲಿ ಶಂಕರ ತನ್ನ ಮಗಳನ್ನ ಮುದ್ದಾಡ್ಕೊಂಡು ಹಾಗೆ ಖುಷಿಯಿಂದ ಹಗ್ ಮಾಡ್ಕೊತಿರ್ಬೇಕಾದ್ರೆ ಸಡನ್ನಾಗಿ ಗೌರಿ ಬಂತಾಳೆ. ಅವನನ್ನು ನೋಡಿ ಇವನಿಗೂ ಸಹ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಲ್ಲ, ನಿನಗೆ ಮಾನ ಮರ್ಯಾದೆ ಏನೇ ಇಲ್ವಾ? ಅಷ್ಟೊಂಥರ ಬೈದಿದ್ದೀನಿ, ಆದರೂ ನಿನಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿಲ್ವಾ? ಮತ್ತೆ ನಮ್ಮ ಮನೆಗೆ ಬಂದಿದೆಯಲ್ಲ ಅಂತ ಗೌರಿ ಸಿಕ್ಕಾಬಟ್ಟೆ ಬೈತಿರ್ಬೇಕಾದ್ರೆ ಶಂಕರ ಮತ್ತು ಭುವಿ ಶಾಕಾಗಿ ಅವರಿಬ್ಬರು ಅವಳ ಮುಖನ ನೋಡ್ತಾ ಇರ್ತಾರೆ. ಆಗ ಭುವಿನೂ ಸಹ ಕೋಪ ಮಾಡಿಕೊಂಡು, ಅಮ್ಮ ಡೆವಿಲ್ ಅಂಕಲ್ನ ಬೈಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಹೇ ಬಾಯ್ ಮುಚ್ಚೆ ಅಂತ ಹೇಳುವಷ್ಟೊತ್ತಿಗೆ ಅಲ್ಲಿ ವಾಸಂತ್, ಆನಂದಿ, ವಿಜಯ್ ಎಲ್ಲರೂ ಬಂದೇ ಬಿಡ್ತಾರೆ. ಎಲ್ಲ ನಿನ್ನಿಂದಲೇ ಕಣೆ ಆಗಿದ್ದು, ಕೆಟ್ಟ ಜನಗಳ ಸಹವಾಸ ಮಾಡಬೇಡ ಅಂತ ಅಂದರೆ ನೀನು ಮಾಡ್ತಾ ಇದೀಯ ಅಲ್ವಾ ಅಂತ ಅಂದ್ಬಿಟ್ಟು, ಹೇ ಎದ್ದಳು ಮೇಕೆ, ನೀನು ಇಲ್ಲಿಗೆ ಬರೋಕ್ಕೆ ಯಾರು ನಿನಗೆ ಹೇಳಿದ್ದು ಅಂತ ಬೈತಾ ಇರಬೇಕಾದ್ರೆ ಶಾಕಾಗಿ ಶಂಕರ ಅವಳ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಗೌರಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಒಬ್ಳು DC ಮನೆಗೆ ನೀನು ಈ ಥರ ಕಳ್ಳನ ವೇಷ ಹಾಕೊಂಡು ಬಂದಿದ್ದೀಯಲ್ಲ, ನೀನು ಇದೇ ರೀತಿ ಬಿಟ್ಟರೆ ನೀನು ಇನ್ನೂ ಹೆಚ್ಕೋತೀಯ. ಜಾಂಡ್ರಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ರೀತಿ ನಿನಗೆ ಈ ರೀತಿ ಹೇಳಿದರೆ ಅರ್ಥ ಆಗಲ್ಲ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡದೆ ಶಂಕರ ಹಾಗೆ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಈ ಕಡೆ ವಾಸಂತಿ ಆನಂದ್ ಸಹ ಏನು ಮಾತಾಡೋಕ್ಕಾಗದೆ ತುಂಬ ಬೇಜಾರು ಮಾಡ್ಕೊಂಡು ಅವರು ಸಹ ಗೌರಿ ಮುಖನ ನೋಡ್ತಾ ಇರ್ತಾರೆ. ಆಗ ಆನಂದ್ ಹೇಳ್ತಾ ಇರ್ತಾನೆ, ಪ್ಲೀಸ್ ಗೌರಿ ಬಿಟ್ಬಿಡು, ಮಗುಗೋಸ್ಕರ ಅಲ್ವಾ ಅವನು ಬಂದಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಸ್ವಲ್ಪ ಅರ್ಥ ಮಾಡ್ಕೊ ಪ್ಲೀಸ್, ಇದನ್ನು ದೊಡ್ಡದು ಮಾಡಬೇಡ ಅಂತ ವಾಸಂತಿ ಹೇಳ್ತಾ ಇರ್ತಾಳೆ. ಈ ಕಡೆ ವಿಜಯು ಸಹ ಪ್ಲೀಸ್ ಬಿಟ್ಬಿಡು ಗೌರಿ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರ್ತೀರಾ, ನಿಮ್ಮಿಂದಲೇ ಇವನು ಇಷ್ಟೊಂಥರ ಹೆಚ್ಕೊಂಡಿರೋದು ಅಂತ ಕೋಪ ಮಾಡ್ಕೊಂಡು ಮತ್ತಷ್ಟು ಬೈತಾ ಇರ್ತಾಳೆ. ನನ್ನ ಲೈಫ್ ಹಾಳು ಮಾಡಿದ್ರೆ ಸಾಕಾಗ್ದಲೆ ಇವಾಗ ನನ್ನ ಮಗಳು ಲೈಫಲ್ಲಿ ಬಂದಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಭುವಿನೂ ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿನಗೆ ನೋಡು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು PCಗಳಿಗೆ ಫೋನ್ ಮಾಡಿ ಮೇಲ್ಗಡೆ ಬನ್ನಿ ಅಂತ ಅಂದಾಗ ಹೇಳಿ ಮೇಡಮ್ ಅಂತ ಅವ್ರು ಬಂದಾಗ, ಅಲ್ಲ ಇಂಥ ಫ್ರಾಡ್ಗಳನ್ನೆಲ್ಲ ಮನೆ ಒಳಗಡೆ ಸೇರಿಸಿದ್ರಲ್ಲ, ನಿಮಗಾದ್ರೂ ಬುದ್ಧಿ ಬೇಡವಾ ಅಂತ ಬೈತಾ ಇರ್ತಾಳೆ. ಇದೆಲ್ಲ ಯಾರು ಇಂಥ ಕೆಲಸ ಮಾಡಿದ್ದು ಅಂದಾಗ ಸಾರಿ ಮೇಡಮ್ ಅಂತ PC ತಲೆ ತಗ್ಗಿಸ್ತಾ ಇರ್ತಾರೆ. ಇವನನ್ನ ಮೊದಲು ಕತ್ತನ್ನು ಹಿಡ್ಕೊಂಡು ಆಚೆ ದಬ್ಬಿ ಅಂತ ಹೇಳ್ತಿರ್ಬೇಕಾದ್ರೆ, ಬೇಡ ಗೌರಿ ತಪ್ಪು ಮಾಡ್ತಿದ್ದೀಯಾ ಅಂತ ಹೇಳ್ತಿರ್ಬೇಕಾದ್ರೆ, ನೀನಾಗಿ ನೀನೇ ಆಚೆ ಹೋಗ್ತೀಯಾ ಅಥವಾ ನಾನೇ ಏನಾದರೂ ಮಾಡ್ಲಾ ಅಂತ ಅಂದಾಗ ಶಂಕರ ತುಂಬ ಬೇಜಾರು ಮಾಡ್ಕೊಂಡು ತಲೆ ತಗ್ಸಿ ನಿಂತ್ಕೊಬಿಡ್ತಾನೆ. ಈ ಕಡೆ ಭೂಮಿ ಮಾತ್ರ ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಎತ್ಕೊ ನಿನ್ನ ಬಜ ಭಜಂತ್ರಿನ ಎತ್ಕೊಂಡು, ಸ್ವಾಭಿಮಾನ ಅಂತ ಏನಾದರೂ ಇದ್ದರೆ ಮನೆ ಕಡೆ ಯಾವತ್ತು ತಲೆ ಹಾಕ್ಬೇಡ ಅಂತ ಹೇಳಿ ಬೈದು ಕಳಿಸ್ತಾ ಇರ್ತಾಳೆ. ಮತ್ತಷ್ಟು ಕೋಪ ಮಾಡ್ಕೊಂಡು ಶಂಕರನ್ ಕತ್ತ ಹಿಡ್ಕೊಂಡು ಬಂದು ಆಚೆ ಕಡೆ ತಳ್ಳಿಬಿಡ್ತಾಳೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಇನ್ನೊಂದ್ಸಲ ಅಕ್ಕಪಕ್ಕ ಏನಾದರೂ ಓಡಾಡಿದರೆ ನಾನು ಬೆಲೆ ಬೆಲೆ ಕೇಸ್ ಹಾಕಿ ನಿನ್ನನ್ನು ಒಳಗಡೆ ತೆಗೆದ್ಬಿಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಮತ್ತಷ್ಟು ಕೋಪ ಮಾಡ್ಕೊಂಡು ಅವಳ ಮುಖ ನಾನು ನೋಡ್ತಾ ಇರ್ತಾನೆ. Don't show me your face again, get out ಅಂತ ಹೇಳಿದ್ದು ಡೋರ್ ಹಾಕೋತಾ ಇರ್ತಾಳೆ. ಈ ಕಡೆ ಶಂಕರ ಮಾತ್ರ ತುಂಬ ಬೇಜಾರು ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಈ ಕಡೆ ಗೌರಿ ಅವನನ್ನು ಆಚೆ ದಬ್ಬಿ ಡೋರ್ ಹಾಕೊಂಡು ಹಾಗೆ ಕಣ್ಣೀರು ಹಾಕೊಂಡು ಅವಳು ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರನು ಸಹ ತಾನು ಗೌರಿಗೆ ಪ್ರಪೋಸ್ ಮಾಡಿದ್ದು, I love you ಅಂತ ಹೇಳಿದ್ದು, ಅವಳನ್ನ ಇಷ್ಟಪಟ್ಟು ಹಣೆಗೆ ಮುತ್ತು ಕೊಟ್ಟಿದ್ದು, ಅವಳಿಗೆ ಎಲ್ಲನೂ ಸಹ ನೆನಪನ್ನು ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ರೋಡುದಕ್ಕೂ ಬರ್ತಾ ಇರ್ತಾನೆ. ಆವಾಗ ಕಿಟಕೀಲಿ ಬ್ಯಾಡ್ ಬಾಯ್ ಅಂತ ಜೋರಾಗಿ ಭುವಿ ಕೂಗುದು, ನನ್ನನ್ನು ಪ್ಲೀಸ್ ಬಿಟ್ಟೋಗ್ಬೇಡ ಬ್ಯಾಡ್ ಬಾಯ್ ಅಂತ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ. ಆಗ ಅವಳನ್ನು ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ. ಭುವಿ ಸಿಕ್ಕಿದ್ದೆಲ್ಲ ನೆನಪನ್ನು ಮಾಡಿಕೊಂಡು ಅವನ ಲೈಫಿನಲ್ಲಿ ನಡೆದ ಸಿಹಿ ಮತ್ತು ಕಹಿ ಘಟನೆಗಳನ್ನೆಲ್ಲ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು ತನ್ನ ಪಾಡಿ ತಾನು ಕಣ್ಣೊರೆಸ್ಕೊಂಡು ಒಬ್ಬನೇ ಬರ್ತಾ ಇರಬೇಕಾದ್ರೆ, ಪ್ಲೀಸ್ ನನ್ನ ಬಿಟ್ಟೋಗ್ಬೇಡ ಬಿಟ್ಟೋಗ್ಬೇಡ ಬ್ಯಾಡ್ ಬಾಯ್ ಅಂತ ಭುವಿ ಇಲ್ಲಿ ಕಿರ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗಾ ತನ್ನ ಆಧಾರ್ ಕಾರ್ಡು ಈ ಕಡೆ ಶಂಕರನ ಆಧಾರ್ ಕಾರ್ಡು ಇಟ್ಕೊಂಡು ನೋಡ್ತಾ ಇರ್ತಾಳೆ. ಛೇ, ಜೀವನದಲ್ಲೂ ಅಷ್ಟೇ ಇವನಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಗೊತ್ತಾಗಲ್ಲ. ಅದು ಬೇಡ ಹೋಗ್ಲಿ, ತನ್ನ ಆಧಾರ್ ಕಾರ್ಡು ಒರಿಜಿನಲ್ಲ ಅಥವಾ ಏನು ಡೂಪ್ಲಿಕೇಟ್ ಅನ್ನೋದು ಗೊತ್ತಾಗಲ್ಲ ಇವನಿಗೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಅಲ್ಲ ನಾನು ಜೆರಾಕ್ಸ್ನ ತೊಗೊಂಡು ಅದಕ್ಕೆ ಕಲರ್ ಜೆರಾಕ್ಸ್ನ ತೊಗೊಂಡು ಅದಕ್ಕೆ ಲ್ಯಾಮಿನೇಷನ್ ಮಾಡಿ ಇವನು ಪರ್ಸಲ್ಲಿಟ್ಟೆ, ಅದನ್ನೇ ಇವನು ಒರಿಜಿನಲ್ ಅಂತ ಅಂದ್ಕೊಂಡಾನೆ, ಅಷ್ಟು ಗೊತ್ತಾಗಲ್ಲ ಇವನಿಗೆ ಅಂತ ಬೈತಾ ಇರ್ತಾಳೆ. ಮತ್ತು ಈ ಸಿಮ್ನ ಆದಷ್ಟು ಬೇಗ ಎಸ್ದು ನಾನು ಹೊಸ ಹೊಸ ಸಿಮ್ನ ತೊಗೋಬೇಕು, ಹಾಗೆ ಹೊಸ ಹೊಸ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಬೇಕು ಇವ್ರ ಮೇಲೆ ಅಂತ ಹೇಳ್ಕೊಂಡು ಸೇಡನ್ನ ತೀರಿಸ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ಒಬ್ಬಳೇ ಬಂದು ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ನಾನು ಅವ್ರನ್ನ ಅಷ್ಟು ರೂಢವಾಗಿ ದೂಕ್ಬಿಟ್ನಲ್ಲ, ನಾನು ಏನಾದ್ರು ತಪ್ಪು ಮಾಡಿದ್ನ ಛೇ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮತ್ತೆ ಯೋಚನೆ ಮಾಡ್ತಾಳೆ, ಇಲ್ಲ ನಾನು ಮಾಡಿದ್ದು ಕರೆಕ್ಟ್ ಇದೆ, ಮನೆಗೆ ಸ್ವಲ್ಪ ಬೆಂಕಿ ಹತ್ತಾಗಲೇ ನಾವು ಹುಷಾರಾಗಬೇಕು, ಇಲ್ಲಾಂದರೆ ಅದು ದೊಡ್ಡದಾಗಿ ಮನೆಯೆಲ್ಲ ಸುಟ್ಟೋಗ್ಬಿಡುತ್ತೆ, ನಾನು ಮಾಡಿದ್ದು ಕರೆಕ್ಟ್, ಅವ್ರ ಜೊತೆ ರೂಢವಾಗಿ ನಾನು ನಡ್ಕೊಂಡಿದ್ದೆ ಕರೆಕ್ಟ್ ಅಂತ ಯೋಚನೆ ಮಾಡ್ಕೊಂಡು ಒಬ್ಬೊಬ್ಬಳೇ ಓಡಾಡ್ತಾ ಇರ್ತಾಳೆ. ಇಲ್ಲ ನಾನು ಮಾಡಿದ್ದು ಕರೆಕ್ಟು ಆಯಿತಾ, ನಾನು ಇವಾಗ ಮಾಡಿದ್ದಕ್ಕೆ ಅವನು ಬುದ್ಧಿ ಕಲ್ತ್ಕೊಂಡ್ರು ಕಲ್ತ್ಕೋಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮೂರು ಜನ ರೌಡಿಗಳು ಬಂದು ನಗಾಡ್ತಾ ಇರ್ತಾರೆ. ಯಾರೋ ನೀವು ಅಂತ ಹೇಳ್ತಾ ಇರಬೇಕಾದ್ರೆ, ನಿನ್ನನ್ನು ಬಿಡಲ್ಲ ಕಣೆ, ಗೌರಿ ಅಂತ ಒಬ್ಳು ಇದ್ಲು, ಅವಳು ಬೆಳೆಯೋಕ್ಕೆ ಬಿಡಬಾರ್ದು, ಆ ರೀತಿ ಮಾಡೋಕ್ಕೆ ನಾವು ಬಂದಿದ್ದೀವಿ, ನಿನ್ನನ್ನು ಖಂಡಿತ ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಸ್ವಲ್ಪ ಹೆದ್ರುಕೊಂಡು ಎಲ್ಲರ ಮುಖನೂ ನೋಡ್ತಾ ಇರ್ತಾಳೆ. ಮತ್ತು ರೌಡಿಗಳು ಹೇಳ್ತಾ ಇರ್ತಾರೆ, ನಿನ್ನ ಹೆಣನೂ ಆಗಿ ನಾವು ನೋಡೋಕ್ಕೆ ಅಂತ ಬಂದಿದ್ದೀವಿ, ನಿನ್ನ ಶವನ ನಾವು ಕಣ್ತುಂಬಿಸ್ಕೋಬೇಕು, ನಿನ್ನನ್ನು ಬಿಡಲ್ಲ ಅಂದಾಗ ಏನಾರು ಹೇಳ್ತಾ ಇದ್ದೀರಾ, ಒಬ್ಳು DCನ ನೀನು ಎದುರ್ಕೊಂಡಿದ್ದೀರಾ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಅಂದಾಗ ಒಬ್ಳು ಹೆಣ್ಣು ಹುಡುಗಿ ಏನು ಮಾಡೋಕ್ಕಾಗುತ್ತೆ ನಮ್ಮನ್ನ ಅಂತ ಎಲ್ಲರೂ ನಗಾಡ್ತಾ ಇರ್ತಾರೆ. ಇವಳನ್ನ ಬಿಡೋದು ಬೇಡ ಹಿಡ್ಕೊಳ್ರು ಅಂತಂದು ಹೇಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕೃಷ್ಣನ ರೂಪದಲ್ಲಿ ಈ ಕಡೆ ಶಂಕರ ಬಂದು ನಿಂತ್ಕೊಬಿಡ್ತಾನೆ. ಅವನನ್ನ ನೋಡಿ ರೌಡಿಗಳೆಲ್ಲ ಸಹ ಓಡೋಗ್ತಿರ್ಬೇಕಾದ್ರೆ ಈ ಕಡೆ ಗೌರಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಅದೆಲ್ಲ ಕನಸಾಗಿ ಬೆಚ್ಚಿ ಬಿದ್ದು ಎದ್ದು ನೋಡ್ತಾಳೆ, ಅದೆಲ್ಲ ಕನಸಾಗಿರುತ್ತೆ. ಆಗ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡು ನೀರು ಕುಡಿತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಛೇ ಇದು ಕನಸ, ನಾನು ಸತ್ರು ಸರಿ ಅವ್ನ ಸಹಾಯ ಮಾತ್ರ ತಗೊಳ್ಳಲ್ಲ, ಆ ಶಂಕರನ ಸಹಾಯ ನನಗೆ ಬೇಕಾಗಿಲ್ಲ, ನಾನು ಸತ್ರು ಪರವಾಗಿಲ್ಲ, ನಾನು ತಗೊಳ್ಳಲ್ಲ ತಗೊಳ್ಳಲ್ಲ, ನನಗೆ ಶಂಕರ ಬೇಕಾಗಿಲ್ಲ ಬೇಕಾಗಿಲ್ಲ ಅಂತ ಕಿರ್ಚಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ಮತ್ತು ರುದ್ರಪ್ಪ ಇವರು ಸಹ ಸೇರಿಕೊಂಡು ಎಣ್ಣೆ ಕುಡಿತಾ ಇರಬೇಕಾದ್ರೆ ಶಿವರುದ್ರ ಹೇಳ್ತಾ ಇರ್ತಾನೆ, ಏನಾಯ್ತಲ್ಲ ಹೋಗಿದ್ದ ಕೆಲಸ ಅನ್ಬೇಕಾದ್ರೆ, ಅಪ್ಪಯ್ಯ ಅವನಿಗೆ ಬಾಂಬ್ ಅವನಿಗೆ ದುಡ್ಡು ಕೊಟ್ಟು ಬಂದಿದ್ದೀನಿ, ಇನ್ನೇನು ಕೆಲಸ ಆಗುತ್ತೆ ಅಂದಾಗ ಸುಮ್ಮನೆ ಕುತ್ಕೋಬೇಡ ಕಣ್ಲ, ಕೆಲಸ ಎಲ್ಲಿವರೆಗೂ ಬತ್ತು ಅಂತ ನೋಡ್ಲ ಹೇಳ್ತಾರಲ್ಲ, ಕೊಟ್ಟನು ಕೋಡಂಗಿ ಆದರೆ ಇಸ್ಕೊಂಡನು ವೀರಭದ್ರ ಅಂತ, ಆ ರೀತಿ ಆದದ್ದು ಕಣ್ಲ ಅಂತ ಬೈತಾ ಇರ್ತಾನೆ. ಇಲ್ಲ ಕಣಪ್ಪಯ್ಯ ಅವನು ನಮ್ಮವನೇ ಆಯ್ತಾ, ಬಾಂಬ್ ಕೊಡ್ತಾನೆ ಅಂದಾಗ ಯಾವಾಗಲೂ ಕೊಡ್ತಾನೆ ಬಾಂಬು ಅಂತ ಅಂದಾಗ, ಸ್ವತಂತ್ರ ದಿನಾಚರಣೆ ಬರ್ತಾ ಇದ್ದಲ್ಲ ಅಪ್ಪಯ್ಯ, ಅವಾಗ ನಾವು ಬಾಂಬ್ ಇಟ್ಬಿಟ್ಟು ಅವಳು ನಮ್ಮ ಮೇಗ್ ಕಳ್ಸೋಣ ಅಂದಾಗ ಯಾಕ್ಲ ಅವತ್ತು ಮಾಡೋದು ಅಂತ ಕೇಳ್ತಾ ಇರ್ತಾನೆ. ಅಯ್ಯೋ ನಿನಗೆ ಗೊತ್ತಿಲ್ಲ ಕಣಪ್ಪಯ್ಯ, ನಾನೆಲ್ಲ ವಿಚಾರಣೆ ಮಾಡ್ಕೊ ಬಂದಿದ್ದೀನಿ, ಸ್ವತಂತ್ರ ದಿನಾಚರಣೆ ಹೊಸ್ತನ ಅವಳನ್ನ ಗೆಸ್ಟಾಗಿ ಚೀಫ್ ಗೆಸ್ಟಾಗಿ ಕರೆದಿದ್ರಂತೆ, ಅವಳು ಬಂದು ಫ್ಲಾಗ್ನ ಹಾರಿಸ್ತಾಳೆ, ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಾರೆ ಅಂತ ಅನ್ಬೇಕಾದ್ರೆ ಥೂ ನಿನ್ನ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಸಂಸ್ಕೃತಿ ಕಾರ್ಯಕ್ರಮ ಅಲ್ಲ ಅಂತ ಬೈತಾ ಇರ್ತಾನೆ. ಏನೋ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕು ಬಿಡು ಅಪ್ಪಯ್ಯ, ಅದನ್ನು ಮಾಡಾದ್ಮೇಲೆ ಮಕ್ಕಳು ಅದೇನೋ ಜಿಗಿದು ಕುಣಿದು ಅಂತ ಡ್ಯಾನ್ಸ್ ಮಾಡ್ತಾರಂತೆ, ಆಮೇಲೆ ಇವಳಿಗೆ ಹಾರನ ಹಾಕ್ತಾರಂತೆ, ಅವಾಗ ನಾವು ಸ್ಮಶಾನದ ದಾರಿನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ತನ್ನ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತಾ ಇರ್ತಾನೆ.
ಆಗ ಮತ್ತೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ಕಣ್ಲ, ಫಂಕ್ಷನ್ ಆದಮೇಲೆ ಸೆಕ್ಯೂರಿಟಿ ಇರ್ತಾರೆ, ಎಷ್ಟೋ ಜನ ಚೀಫ್ ಗೆಸ್ಟ್ ಇರ್ತಾರೆ, ಅವಳಿಗೆ ಬಾಡಿ ಗಾರ್ಡ್ ಇರ್ತಾರೆ, ಹೆಂಗ್ಲ ಮಾಡೋದು ಅಂದಾಗ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಬಂದಿದ್ದೀನಿ ಅಪ್ಪಯ್ಯ, ಬೆಟ್ಟ ಗುಡ್ಡ ಅಂತ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ, ಆದರೆ ನಾವು ಸರಿಯಾದ ರೋಡ್ನ ಮಾಡ್ಕೊಂಡು ಹೋಗಬೇಕು, ಅದಕ್ಕೆ ನಾನು ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅದೇನೇ ಸರಿ ಕಣ್ಲ, ಆದರೆ ಆ ಸ್ಕೂಲ್ಗೆ ನಾವು ಬಾಂಬ್ ಹಾಕ್ಬಿಟ್ರೆ ನಮ್ಮ ವಂಶದ ಕುಡಿ ಸಹ ಅಲ್ಲೇ ಓದ್ತಾ ಇತ್ತಲ್ಲ, ಏನ್ಲ ಮಾಡೋದು ಅಂದಾಗ, ಥೂ ನಮ್ಮ ಅಪ್ಪಯ್ಯ ಒಬ್ಬ, ನಾನು ಸುನಂದ ಜೊತೆ ಮನಗಿಲ್ಲ ಅಂತಂದರೆ ಯಾವಾಗಲೂ ನಮ್ಮ ವಂಶದ ಕುಡಿ ನಮ್ಮ ವಂಶದ ಕುಡಿ ಅಂತ ಅಂತ ಇರ್ತಾನೆ ಅಂತ ಬೈಕತ್ತಾ ಇರ್ತಾನೆ. ಆಗ ಮತ್ತೆ ಶಿವರುದ್ರಪ್ಪ ಏನು ಯತ್ನ ಮಾಡ್ತಿದ್ಯಾ ಅನ್ಬೇಕಾದ್ರೆ, ಏನಿಲ್ಲಪ್ಪ ಈ ಸಲ ಸಾಯೋದು ಮಾತ್ರ ಗೌರಿ ಅಂತಂದಾಗ, ಓಹೋ ಹೌದಾ, ಹಾಗಾದರೆ ಮುಹೂರ್ತ ಗೌರಿಗೆ ಫಿಕ್ಸ್ ಮಾಡಾಯಿತು, ಇನ್ನೇನಿದ್ರು ಸಾಯೋದು ಈ ಶಂಕರ ಮತ್ತು ಈ ಭೈರದೇವಿ ಅಷ್ಟೇ ಅಂತ, ಇಬ್ಬರೇ ಉಳ್ಕೊಳ್ಳೋದು ಅಂತ ನಗಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗಂಗಾ ಸಿಮ್ ಕಾರ್ಡ್ ತೊಗೊಳಕ್ಕೆ ಅಂತ ಮೊಬೈಲ್ ಅಂಗಡಿಗೆ ಬಂದಾಗ, ಯಾರು ಮೇಡಮ್ ಏನು ಬೇಕಿತ್ತು ಅಂತ ಮೊಬೈಲ್ ಅಂಗಡಿ ಹುಡುಗ ಕೇಳ್ತಿರ್ಬೇಕಾದ್ರೆ, ನನಗೆ ಮೊಬೈಲು ಬೇಡ ಏನು ಬೇಡ, ಸಿಮ್ ಕಾರ್ಡ್ಗಳು ಬೇಕಿತ್ತು ಅಂದಾಗ, ಮೇಡಮ್ ಇದೇನು ತರಕಾರಿ ಅಂಗಡೀಲಿ ತರಕಾರಿ ತೊಗೊಳ್ಳೋದು ಅಂತ ಅಂದ್ಕೊಂಡಿದ್ದೀರಾ, ಅದು ಡಾಕ್ಯುಮೆಂಟ್ ಎಲ್ಲ ಇದ್ದರೆ ಒಬ್ರಿಗೆ ಒಂದೇ ಸಿಮ್ ಕಾರ್ಡ್ ಕೊಡೋದು, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂತ ಅಂದಾಗ, ಬ್ಯಾಗಿಂದ ಹಣನ ತೆಗೆದು ಅವ್ನ ಮುಂದೆ ಇಟ್ಟಾಗ ಅವನಿಗೆ ಶಾಕ್ ಆಗ್ತಿರುತ್ತೆ. ಈಗೇನು ಕೊಡ್ತೀಯೋ ಇಲ್ವೋ ಅಥವಾ ಬೇರೆ ಅಂಗಡಿಗೆ ಹೋಗೋಣ ಅಂತ ಅಂದಾಗ, ಪರವಾಗಿಲ್ಲ ಮೇಡಮ್ ಕೊಡ್ತೀನಿ, ಇಲ್ಲಿ ಬಂದಿರೋ ಲಕ್ಷ್ಮಿನ ಯಾಕೆ ನಾನು ವಾಪಸ್ ಕಳಿಸ್ಲಿ, ಒಂದಿಲ್ಲದ್ರೇನು ಬೇಜಾನ್ ಸಿಮ್ನ ಕೊಡ್ತೀನಿ ಅಂತ ಅವನು ಸಿಮ್ ಕಾರ್ಡ್ ಕೊಡೋಕ್ಕೆ ರೆಡಿ ಆಗ್ತಾ ಇರ್ತಾನೆ. ಆಗ ವ್ಯಕ್ತಿ ಸಿಕ್ಕಾಪಟ್ಟೆ ಸಿಮ್ ಕಾರ್ಡ್ನ ಕೊಟ್ಟು ಏನಾದರೂ ಮಾಡ್ಕೊಳ್ಳಿ, ನನಗೆ ಬರೋ ದುಡ್ಡು ಬಂತಲ್ಲ ಮೇಡಮ್ ಅಂದಾಗ, ಇದು ಬದುಕೋರ್ ಲಕ್ಷಣ ಅಂತ ಅಂದರೆ ಅಂತ ಸಿಮ್ ಕಾರ್ಡ್ನ ತಗೊಂಡು ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ವಾಸಂತಿ ಮತ್ತು ಆನಂದ್ಗೆ ಟ್ರಿಪ್ನ ಅರೇಂಜ್ ಮಾಡಿರ್ತಾಳೆ ಗೌರಿ. ರೆಡಿನಾ ನೀವಿಬ್ಬರು ಅಪ್ಪ ಅಮ್ಮ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ನಾವು ಹೋಗಲ್ಲ ಅಂತಾರೆ. ಯಾಕಪ್ಪಾಜಿ ಏನಾಯಿತು ಅನ್ಬೇಕಾದ್ರೆ, ಮನೇಲಿ ಇಷ್ಟೊಂಥರ ಹಗರಣ ಆಗ್ತಾಯಿದೆ, ಇದನ್ನೆಲ್ಲ ನೋಡಿಕೊಂಡು ನಾವು ಟ್ರಿಪ್ ಬೇರೆ ಹೋಗಬೇಕಾ, ಯಾವ ಟೈಮಲ್ಲಿ ಏನೇನಾಗುತ್ತೋ ಅಂತ ನಾವು ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ವಿ, ನಾವಿಬ್ಬರು ಟ್ರಿಪ್ ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಗೌರಿ ಹೇಳ್ತಾ ಇರ್ತಾಳೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡಿ, ನನ್ನ ಜೊತೆ ಅಕ್ಕ ಇದ್ದಾಳೆ, ಜೊತೆಗೆ ಸ್ಟ್ರಾಂಗ್ ನನ್ನ ಮಗಳು ಭುವಿ ಇದ್ದಾಳೆ ಅಂತ ಹೇಳ್ಬೇಕಾದ್ರೆ, ಸ್ಟ್ರಾಂಗ್ ಭುವಿ ಇರಬೇಕಾದ್ರೆ ಟೆನ್ಷನ್ ಯಾಕೆ ಭಯ ಯಾಕೆ ಅಂತ ಭುವಿ ಹೇಳ್ತಿರ್ಬೇಕಾದ್ರೆ ಎಲ್ಲ ನಗಾಡ್ತಾ ಇರ್ತಾರೆ. ಪ್ಲೀಸ್ ಹೋಗಿ ಬನ್ನಿ ಅಪ್ಪಾಜಿ ಅಂತ ಈ ಕಡೆ ವಿಜಯ್ ಹೇಳ್ತಿರ್ಬೇಕಾದ್ರೆ, ಅಕ್ಕನೇ ಹೇಳಿದ್ಲಲ್ಲ ನೀವು ಯಾಕೆ ನಿಮ್ಮ ಮಗಳು ಸ್ಟ್ರಾಂಗ್ ಇದ್ದಾಳೆ ನೀವು ಹೋಗಿ ಬನ್ನಿ ಅನ್ಬೇಕಾದ್ರೆ, ಆದರೂ ಸ್ವಲ್ಪ ಡೆವಿಲ್ ಬಗ್ಗೆ ಯೋಚನೆ ಮಾಡಬೇಕು ಅಂತ ವಾಸಂತಿ ಹೇಳ್ತಿರ್ಬೇಕಾದ್ರೆ, ಮೊದಲು ಡೆವಿಲ್ ಅನ್ನೋ ವಿಷಯನ ನಿಮ್ಮ ತಲೆಯಿಂದ ತೆಗೀರಿ, ಅವನ ಹೆಸರು ಹೇಳ್ಬೇಡಿ ಅಂತ ಮತ್ತೆ ಕೋಪ ಮಾಡ್ಕೋತಾ ಇರ್ತಾಳೆ. ಆಗ ಮತ್ತೆ ವಸಂತಿ ಪಾಪ ಡೆವಿಲ್ ಅಂದಾಗ, ಪಾಪ ಅಂದರೆ ನಮಗೆ ಪಾಪ ಸುತ್ಕೊಳುತ್ತೆ, ಇವಾಗ ಯಾಕೆ ಅವನ ಹೆಸರು ಹೇಳ್ತಾ ಇದ್ದೀರಾ, ಎಷ್ಟೋ ದಿನಗಳಾದಮೇಲೆ ನಿಮ್ಮ ಪ್ರೀತಿ ಒಂದಾಗಿದೆ, ಖುಷಿ ಖುಷಿಯಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಟ್ರಿಪ್ನ ಅಂತ ಹೇಳ್ತಾ ಇರ್ತಾಳೆ. ವಸಂತಿ ಹೇಳ್ತಾ ಇರ್ತಾಳೆ, ನಾವು ಹೋಗ್ತೀವಿ, ಆದರೆ ನಮ್ದೊಂದು ಮಾತು ನಡೆಸ್ಕೊಡ್ಬೇಕು, ನಾವು ಬರೋ ವರ್ಷದಕ್ಕೆ ಒಂದು ಒಳ್ಳೆ ಗುಡ್ ನ್ಯೂಸ್ನ ನೀನು ಕೊಡಬೇಕು, ಹಾಗಿದ್ರೆ ಮಾತ್ರ ಹೋಗ್ತೀವಿ ಅಲ್ವಾ ಆನಂದ್ ಅಂದಾಗ ಹ್ಞೂ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗೌರಿ ಹೇಳ್ತಾ ಇರ್ತಾಳೆ, ಏನೇನಾಗಬೇಕು ಆ ಟೈಮಿಗೆ ಆಗುತ್ತೆ, ನೀವು ಟೆನ್ಷನ್ ತೊಗೋಬೇಡಿ ಅಪ್ಪ, ನೀವು ಆರಾಮಾಗಿ ಹೋಗಿ ಬನ್ನಿ, ಎಂಜಾಯ್ ಮಾಡಿ ಅಂತ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದ ಮಾಡಿಸ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ವಿಜುನು ಸಹ ಆಶೀರ್ವಾದ ಮಾಡಿ ಅಪ್ಪ ನನಗೂ ಅಂದಾಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು, ಹಾಗೆ ಭುವಿನ ಚೆನ್ನಾಗಿ ಓದ್ಕೋಬೇಕು ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಆನಂದ್ ವಾಸಂತಿ ನಾನು ಅವಾಗವಾಗ ಕಾಲ್ ಮಾಡ್ತಾ ಇರ್ತೀನಿ, ರಿಸೀವ್ ಮಾಡಿ ಮಾತಾಡಿ ಎಂಜಾಯ್ ಮಾಡ್ಕೊಬನ್ನಿ ಟ್ರಿಪ್ ಅಂತ ಹೇಳಿ ಖುಷಿಯಿಂದ ಕಳಿಸ್ಕೊಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.